ನೂತನ ಸ್ವರ್ಗಾಧೀಶ ರಾವಣೇಶ್ವರನ ಸಿಂಹಾಸನಾರೋಹಣಕ್ಕೆ ಜೈಕಾರ ಮಾಡುವುದಿಲ್ಲವೇ?
ಸ್ವರ್ಗಾಧೀಶ್ವರ ರಾವಣೇಶ್ವರನಿಗೆ ಜಯವಾಗಲಿ. ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ. ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ. ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ.
ದೇವೇಂದ್ರ, ನಿನ್ನೆದುರೇ ನಾನು ಸಿಂಹಾಸನವನ್ನ ಏರಿದರೂ ಹೇಡಿಯಂತೆ ಸುಮ್ಮನೆ ನಿಂತಿರುವೆಯಲ್ಲ. ನಿನಗೆ ವಜ್ರಾಯುಧ ಬೇಕೆ? ಅದನ್ನು ಮಕ್ಕಳಿಗೆ ಆಡಲು ಕೊಡು. ಆ ಕಾಮಧೇನು, ಕಲ್ಪವೃಕ್ಷ, ಐರಾವತ ಎಲ್ಲವೂ ನನ್ನದಾಗಿವೆ. ಆದರೆ ಅವ್ಯಾವೂ ನನಗೆ ಹೆಸರು ಕೊಡುವುದಿಲ್ಲ. ಆ? ಆ. ಸ್ವರ್ಗಲೋಕದ ಈ ಅಪ್ಸರಿಯರು ಅಪ್ರತಿಮ ಸುಂದರಿಯರೆಂದು ಹೇಳುತ್ತಾರೆ. ಇವರನ್ನು ನನ್ನ ಪುಷ್ಪಕ ವಿಮಾನ ಏರಲು ಹೇಳು. ಇವರ ಗಾನ ನೃತ್ಯಗಳು ಲಂಕೆಯಲ್ಲೂ ನಡೆದು ಈ ಸ್ವರ್ಗವು ಕಳಂಕಿಸಿ ಲಂಕೆಯು ಪ್ರಸಿದ್ಧಿಯಾಗಲಿ. ಆ ಈ ಸುಂದರಿಯರೆಲ್ಲದ ಈ ಸ್ವರ್ಗವನ್ನು ನೀನೇ ಆಳಿಕೊ. ನಾನು ಇವರೊಂದಿಗೆ ತೆರಳುತ್ತೇನೆ. ಸ್ವರ್ಗಾಧೀಶ ರಾವಣೇಶ್ವರನಿಗೆ
ಜಯವಾಗಲಿ.
ಸ್ವರ್ಗಾಧೀಶ ರಾವಣೇಶ್ವರನಿಗೆ ಸ್ವರ್ಗಾಧೀಶ ರಾವಣೇಶ್ವರನಿಗೆ
ಜಯವಾಗಲಿ. ಜಯವಾಗಲಿ.
ಅಮಾತ್ಯರೇ, ಈ ಪುಷ್ಪಕ ವಿಮಾನ ಏಕೆ ನಿಂತಿತು?
ಪ್ರಭು, ನಮ್ಮ ಪುಷ್ಪಕ ವಿಮಾನವನ್ನು ಓರ್ವ ತಪಸ್ವಿನಿಯ ತಪೋಜ್ವಾಲೆಯು ತಡೆ ಹಿಡಿದಿದೆ.
ಆ? ಈ ರಾವಣೇಶ್ವರನ ಪುಷ್ಪಕ ವಿಮಾನವನ್ನು ತಡೆಯುವ ಶಕ್ತಿ ಒಬ್ಬ ತಪಸ್ವಿಗೆ? ಅವಳು ಯಾರು, ಅವಳ ಉದ್ದೇಶವೇನೆಂದು ಈ ಕೂಡಲೇ ತಿಳಿದು ಬನ್ನಿ.